Hi friends, welcome back to my channel. ಬೆಳಿಗ್ಗೆ ಎದ್ದ ತಕ್ಷಣ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು Hanuman Jayanti ವ್ಲಾಗ್ ಆಗಿರುತ್ತೆ ಈ ವ್ಲಾಗ್. ಸೊ ಎಲ್ಲಾರ್ಗೂ ಆ, ಹನುಮಾನ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಸೊ ಯಾರೆಲ್ಲ ಆಂಜನೇಯ ಭಕ್ತರಿದ್ದೀರಾ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನಂತೂ ಫಸ್ಟ್ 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 ಅಂತಾನೆ ಹೇಳ್ಬೋದು. ಅಂದ್ರೆ ನನ್ ಬೇಗ ನಾನು ನನಗೆ ಹನುಮಾನ್ ಅಂತಾನೆ ನನ್ಗೆ ಎಲ್ಲದಕ್ಕೂ ಹನುಮಾನ್ ಹನುಮಾನ್ ಅಂತಾನೆ ಮೊದ್ಲು ನನ್ಗೆ ಬಾಯಿಗೆ ಬರೋದು. ಸೊ ಅಷ್ಟು ಇಷ್ಟ ನನ್ಗೆ ಹನುಮಾನ್ ಅಂದ್ರೆ. ಏನೋ ಗೊತ್ತಿಲ್ಲ, ಅವರಿಂದಾನೇ ನನ್ಗೆ ಸ್ಟ್ರಾಂಗ್ನೆಸ್ ಎಲ್ಲ ಬಂದಿದೆ ಅಂತ ಅನ್ಸತ್ತೆ, <laughs> ಗೊತ್ತಿಲ್ಲ. ಆ ಸೊ ಹಾಗಾಗಿ ತುಂಬಾ ನಾನು ಪರಮ ಭಕ್ತಳು ಅಂತಾನೆ ಹೇಳ್ಬೋದು. ಇನ್ನ ಬೆಳಗ್ಗೆ ಎದ್ದು ಆಸ್ ಯೂಶುವಲ್ ಆಗಿ ನೆಲ್ಲಿಕಾಯಿನ ನಾನು ತಿಂದೇ ತಿಂತೀನಿ. ನನ್ನ ಬೆಳಗ್ಗೆ ಎದ್ದ ತಕ್ಷಣ ರೊಟೀನೇ ನೆಲ್ಲಿಕಾಯಿ ತಿನ್ನೋದು, ಸ್ವಲ್ಪ ಹೊತ್ತು ಬಿಟ್ಟು ಹಾಟ್ ವಾಟರ್ನ ಕುಡಿಯೋದು. ಸೊ ಹಾಗಾಗಿ ಅದು ಚಿಕ್ಕ ಚಿಕ್ಕದಾಗಿ ಒಂದ್ ಸ್ವಲ್ಪ ಕಟ್ ಮಾಡ್ಕೋತೀನಿ, ಒಂದೇ ಸಲ ತಿನ್ನಕ್ಕಾಗಲ್ವಲ್ಲ. ಹಾಗಾಗಿ ಇನ್ನ ತಿಂಡಿಗೆ ಇವತ್ತು ಚಪಾತಿ ಮತ್ತೆ ಬೀಟ್ರೂಟ್ ಪಲ್ಯ ಹಾಗೆ ಗೋರಿಕಾಯಿ ಪಲ್ಯ ಅಂತಾರಲ್ಲ, ಸೊ ಎರಡೂ ಮಾಡ್ತಾ ಇದ್ದೀನಿ. ಇನ್ನ ತಂಗಿ ಕೂಡ ಟ್ರಿಪ್ಪಿಗೆ ಹೋಗ್ತಾಳೆ, ನೆನ್ನೆ ಬಂದ್ಲಲ್ಲ ಲಾಸ್ಟ್ ವ್ಲಾಗ್ ಅಲ್ಲಿ ನೀವು ನೋಡಿದ್ರಿ. ಸೊ ಟ್ರಿಪ್ಪಿಗೆ ಹೊರಟಿದ್ದಾಳೆ, ಸೊ ತಿಂಡಿ ತಿನ್ಕೊಂಡು ಹೋಗ್ತಾಳೆ. ಹಾಗಾಗಿ ಎಲ್ಲಾರ್ಗೂ ಸೇರಿ ನಾನು ತಿಂಡಿ ಮಾಡ್ತಾ ಇದ್ದೀನಿ. ಆ ಬೀಟ್ರೂಟ್ ನಾನು ಆಗ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನ ಇದು ಗೋರಿಕಾಯಿ ತಂದಿದ್ದೆ, ಇದನ್ನ ಕಟ್ ಮಾಡ್ಕೊಂಡು ಉಪ್ಪು ಹಾಕ್ಬಿಟ್ಟು ಒಂದ್ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಸೊ ಅಷ್ಟೊತ್ತಿಗೆ ನಾನು ಬೀಟ್ರೂಟ್ನ ಕೂಡ ನಾನು ಆ ಒಗ್ಗರಣೆ ಹಾಕೊಂಡು ಪಲ್ಯನ ರೆಡಿ ಮಾಡ್ಕೋತೀನಿ. ಇದಕ್ಕೂ ಮುಂಚೆ ಏನಾದ್ರೂ ಚಪಾತಿ ಏನಾದ್ರೂ ಇದ್ರೆ ಚಪಾತಿ ಹಿಟ್ಟನ್ನ ಮೊದಲು ಕಲಸ್ಕೋತೀನಿ. ಅದು ಚೆನ್ನಾಗಿ ನೆನಿಬೇಕಲ್ಲ, ನೆಂದಷ್ಟು ತುಂಬಾ ಚೆನ್ನಾಗಿ ಇರುತ್ತೆ. ಇನ್ನ ಇಲ್ಲಿ ಗೋರಿಕಾಯಿ ಕೂಡ ಚೆನ್ನಾಗಿ ಬೇಯ್ತಿದೆ. ಕುಕ್ಕರ್ಗೆಲ್ಲ ನಾನು ಹಾಕಿ ಏನ್ ಬೇಯಿಸೋದಿಲ್ಲ, ಹಾಗೆ ಬೌಲಲ್ಲೇ ಹಾಕಿ ಬೇಯಿಸ್ತೀನಿ. ಇನ್ನ ಇಲ್ಲಿ ಒಗ್ಗರಣೆ ಹಾಕ್ತಾ ಇದೀನಿ, ಬೀಟ್ರೂಟ್ ಪಲ್ಯ ಮಾಡ್ಬೇಡ ಅದು ಬೇಯೋಷ್ಟೊತ್ತಿಗೆ ಅಂತ. ಇನ್ನ ಗೋರಿಕಾಯಿ ಬೆನ್ ಬೆಂದ್ರೆ ಬೇಗ ಐದ್ ನಿಮಿಷಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ಚಟ್ನಿ ಪುಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ ಕಾಯಿ ತುರಿ ಹಾಕ್ಬಿಟ್ರೆ ಮುಗೀತು, ಬೇಗನೆ ಆಗೋಗುತ್ತೆ. ಬೇಯೋದೊಂದೇ ಆ ಕೆಲ್ಸ ಅದು. ಇನ್ ಈ ಕಡೆ ಬೀಟ್ರೂಟು ನಾನ್ ಬೇಯಿಸೋದಿಲ್ಲ, ಒಗ್ಗರಣೆ ಹಾಕ್ಬಿಟ್ಟು ಒಟ್ಟಿಗೆ ಬೀಟ್ರೂಟ್ನ ಸ್ವಲ್ಪ ಮೊದ್ಲು ಆಯಿಲ್ ಅಲ್ಲಿ ಬೇಯಿಸ್ಬಿಟ್ಟು ಆಮೇಲೆ ಒಂದ್ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕ್ಬಿಟ್ಟು ಬೇಯಿಸ್ಕೋತೀನಿ. ಇನ್ನ ಗೋರಿಕಾಯಿಗೂ ಅಷ್ಟೇ ಜಾಸ್ತಿ ನೀರ್ ಹಾಕಲ್ಲ ಬೇಯಿಸೋದಕ್ಕೆ, ಸ್ವಲ್ಪ ನೀರ್ ಎಷ್ಟ್ ಬೇಕಾಗುತ್ತೆ ಬೇಯೋದಕ್ಕೆ ಅಷ್ಟ್ ಹಾಕೋತೀನಿ. ಏನಕ್ಕಂದ್ರೆ ನೀರಲ್ಲಿ ತುಂಬಾ ನ್ಯೂಟ್ರಿಷನ್ಸ್ ಇರುತ್ತೆ. ಸೊ ಹಂಗಾಗಿ ಎಷ್ಟ್ ಬೇಕೋ ಅಷ್ಟ್ ನೀರ್ನ ಹಾಕೋತೀನಿ. ಸೊ ಎರಡು ಅಟ್ ಎ ಟೈಮ್ ನಾನು ಪಲ್ಯನ ಮಾಡ್ಕೊಳ್ತಾ ಇದೀನಿ, ಬೇಗನೆ ಆಗೋಗುತ್ತೆ.
ಇನ್ನು ತಂಗಿ ಚಿಕ್ಕಮಂಗ್ಳೂರಲ್ಲಿ ಒಂದು ರೆಸಾರ್ಟ್ಗೆ ಹೋಗ್ತಿರೋದು, ಅಲ್ಲೇ ಒಂದು ಟೂ ಡೇಸ್ ಸ್ಟೇ ಮಾಡ್ಬೇಕು ಅಂತ. ಸೊ ಹಾಗಾಗಿ ತಿಂಡಿನ ಪ್ರಕುಲ್ ಟೈಮ್ಗೆ ಹೋಗ್ತಾಳೆ ಅವಳು, ಬಸ್ ಇದೆ ಅಂದ್ಬಿಟ್ಟು. ಹಂಗಾಗಿ ಬೇಗನೆ ತಿಂಡಿ ಮಾಡ್ತಾ ಇದೀನಿ ಎಲ್ಲಾರ್ಗೂ ಸೇರಿ. ಅಂಡ್ ಇವತ್ತು ಸಂಜೆ ನಾನು ಹನುಮಾನ್ ದೇವಸ್ಥಾನ ಕೂಡ ಹೋಗ್ಬೇಕು. ಏನಕ್ಕಂದ್ರೆ ಪ್ರತಿ ಹನುಮಾನ್ ಜಯಂತಿಗೂ ನಾನು ಮಿಸ್ ಮಾಡೋದೇ ಇಲ್ಲ. ಅದೇನೇ ಇರ್ಲಿ ಏನೇ ಬರ್ಲಿ, ಎಷ್ಟೇ ರಶ್ ಇದ್ರೂನು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋದ್ರೂನು ಪರವಾಗಿಲ್ಲ, ಮಕ್ಕಳನ್ನ ಕರ್ಕೊಂಡು ಆ ಹೋಗ್ತೀನಿ. ಬಟ್ ಪ್ರಕುಲ್ ಬರಕ್ಕಾಗಲ್ಲ, ಕ್ರಿಕೆಟ್ ಇರುತ್ತೆ, ಹಾಗಾಗಿ ಲಶಿಕಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬೆಳಗ್ಗೆ ಕಲಶ ಇಟ್ಟು ಪೂಜೆ ಮಾಡಕ್ ಆಗ್ಲಿಲ್ಲ ಅಂದ್ಬಿಟ್ಟು ಸೊ ಶುಕ್ರವಾರ ನಮ್ದು ಕಲಶದ ವಾರ ಇಡೋದು. ಹಂಗಾಗಿ ಸಂಜೆ ಇಡ್ತಾ ಇದ್ದಾರೆ, ಕಲಶನೆಲ್ಲ ಇಟ್ಟು ಪೂಜೆ ಮಾಡ್ತಿದ್ದಾರೆ, ವಾರದ ಪೂಜೆ. ಸೊ ಈ ವಾರದ ಪೂಜೆ ಆದಾಗ ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ತುಂಬಾ ಇರುತ್ತೆ. ಕಲಶ ಇಟ್ಟು ಆವತ್ ದಿನ ಪೂಜೆ ಮಾಡ್ಬಿಟ್ರೆ ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ಹಾಗೆ ಇದೆಲ್ಲ ನಮ್ಮ ಲಾನ್ ಅಲ್ಲೇ ಇಟ್ಟಿದ್ವಲ್ಲ ಗಿಡಗಳು, ಆ ಎಲ್ಲ ಆ ಗಿಡಗಳ್ದೆ ಹೂವ, ಯೆಲ್ಲೋ ಪಿಂಕ್ ಒಳ್ಳೆ ಕಾಂಬಿನೇಷನ್ ಅವೆರಡು ಸೇರಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಹೂವ ಕೊಂಡ್ಕೊಳ್ಳೋದೇ ಇಲ್ಲ ಅಂದ್ರೆ ಅಷ್ಟು ಬಿಡುತ್ತೆ ಲಾನ್ ಅಲ್ಲೇ. ದಾಸವಾಳ ಗಿಡ ಕಲರ್ ಕಲರ್ ಅವೆಲ್ಲ ತುಂಬಾ ಇದೆ, ಒಂದ್ ಐದಾರ್ ತರದ್ದಿದೆ, ಎಲ್ಲ ಬಿಡುತ್ತೆ. ಗುಲಾಬಿ ಹೂವ ಕೂಡ ಎರಡು ಹಾಕಿದೀವಿ, ಸೊ ಅದು ಕೂಡ ಹ್ಮ್ ಬರುತ್ತೆ ಹೂವಗಳು. ಸೊ ತುಂಬಾ ರೇರ್ ಈ ಹಬ್ಬಗಳಿಗೆ, ತುಂಬಾ ಬೇಕು ಅಂದಾಗ ಮಾತ್ರನೇ ಹೊರಗಡೆ ತಗೊಂಡ್ ಹೋಗೋದು. ಇನ್ನ ಕಲ್ಶದ್ ಯಾವಾಗ ಇಡ್ತೀವಿ ವಾರ, ಸೊ ಆ ದಿನ ಅಮ್ಮ ಹೊಸ್ಲತ್ರ ದೀಪ ಹಚ್ತಾರೆ, ತುಂಬಾನೇ ಒಳ್ಳೇದಲ್ವಾ. ಹಾಗೆ ಇವತ್ತು ಹನುಮಾನ್ ಜಯಂತಿ ಕೂಡ, ನಮ್ ಹನುಮಾನ್ ಜಯಂತಿ. ಸೊ ಪೂಜೆ ಕೂಡ ಆಗ್ತಿದೆ. ಸರಿ ನೀವೇ ಹೋಗ್ಬಿಟ್ ಬನ್ನಿ ಅಂತ ಅಂದ್ರು ಅಮ್ಮಗೇರು, ಸ್ವಲ್ಪ ಕೆಲ್ಸ ಇದೆ ಅಂದ್ರು. ಹಂಗಾಗಿ ನಾನು ಲಶಿಕಾ ಇಬ್ರೇ ಹೊರಟಿದೀವಿ ದೇವಸ್ಥಾನಕ್ಕೆ. ಸೊ ಮೊದ್ಲು ಬರ್ತೀನಿ ಅಂದ್ರು, ಆಮೇಲೆ ಏನೋ ಕೆಲ್ಸ ಬಿತ್ತು ಅಂದ್ಬಿಟ್ಟು ಸರಿ ನೀವೇ ಹೋಗ್ಬಿಟ್ ಬನ್ನಿ ಬೇಗ ಲೇಟ್ ಆಗುತ್ತೆ ಅಂದ್ಬಿಟ್ಟು, ಅಲ್ಲಿ ರಶ್ ಬೇರೆ ಇರುತ್ತೆ, ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ಬೇಕು. ಸೊ ಹಂಗಾಗಿ ನಾನು ಇನ್ನೊಂದ್ ದಿನ ಹೋಗ್ಬಿಟ್ ಬರ್ತೀನಿ ಹೋಗಿ ಅಂತ ಅಂದ್ರು.
ಸೊ ಹಾಯ್ ಫ್ರೆಂಡ್ಸ್, ಆಫೀಸಿಂದ ಬಂದೆ. ಸೊ ಇವತ್ತು ಹನುಮಾನ್ ಜಯಂತಿ. ಸೊ ಹನುಮಾನ್ ಪರಮ ಭಕ್ತಳು ನಾನು. ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ನಾನು, ಅಮ್ಮ, ಲಶಿಕಾ. ಲಶಿಕಂಗೆ ಏನಿಲ್ಲ, ಸ್ವಲ್ಪ ಹುಣ್ಣಿದೆ, ಬೇಕು ಟೈಮ್, ಒನ್ ವೀಕ್ ಟೈಮ್ ಬೇಕು. ಬಟ್ ಸ್ವಲ್ಪ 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 ಖಾರ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಕಾಲಲ್ಲಿ ಏನಿದೆ ಆ ರ್ಯಾಷಸ್ ಎಲ್ಲ ಸ್ವಲ್ಪ ಸ್ವಲ್ಪ ಮಾಗ್ ಅಂದರೆ ಅದು ಒಣಗೋದಿಕ್ಕೆ ಒಣಗೋದಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಹಂಗಾಗಿ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಮಾರಮ್ಮಗೂ ಮತ್ತು ಆಂಜನೇಯಗೆ ಬರ್ತೀನಪ್ಪ ಅಂತ. ಸೊ ಹಾಗಾಗಿ ಇವತ್ತು ಹೆಂಗೋ ಹನುಮಾನ್ ಜಯಂತಿ ಅಲ್ಲ, ಸೊ ಇವತ್ತು ಹೋಗ್ತಾ ಇದ್ದೀನಿ. ಹನುಮಾನ್ ಜಯಂತಿ ದಿನ ಮಾತ್ರ ಮಿಸ್ಸೇ ಮಾಡಲ್ಲ, ದೇವಸ್ಥಾನಕ್ಕೆ ಹೋಗಲೇಬೇಕು. ಸೊ ಹಂಗಾಗಿ ಹೋಗ್ಬಿಟ್ಟು ಬರೋಣ ಅಂತ. ಪ್ರಕುಲ್ ಕ್ರಿಕೆಟ್ ಕ್ಲಾಸಿಗೆ ಹೋಗಿದ್ದಾನೆ. ಸೊ ನಾಳೆನೂ ಅವನಿಗೆ ಸ್ಯಾಟರ್ಡೆ ಸ್ಕೂಲ್ ಇದೆ, ಅಂದರೆ ಆ್ಯಕ್ಚುಲಿ ಸ್ಕೂಲ್ ಇರಲ್ಲ, ಆ್ಯನ್ಯುವಲ್ ಡೇಗೆ ಟೈಮ್ ಇಲ್ಲ ಅಂದ್ಬಿಟ್ಟು ನಾಳೆ ಬರೀ ಆ್ಯನ್ಯುವಲ್ ಡೇ ಪ್ರಾಕ್ಟೀಸ್ ಮಾಡಿಸೋದಕ್ಕೆ ಸೊ ಸ್ಕೂಲ್ ಮಾತ್ರ ಬರೀ ಸ್ನ್ಯಾಕ್ಸು ಲಂಚ್ ಮಾತ್ರ ಕಳಿಸ್ಬೇಕಷ್ಟೆ. ತುಂಬ ಜನ ರಿಕವರ್ ಆಗಬೇಕು, ಲಶಿಕಾ ರಿಕವರ್ ಆಗಲಿ ಬೇಗ ಅಂತ ಬ್ಲೆಸ್ ಮಾಡಿದ್ದೀರಾ. Thank you so much ಎಲ್ಲರಿಗೂ, thank you so much. ನಿಮ್ಮ ಬ್ಲೆಸ್ಸಿಂಗ್ಸ್ ಹೀಗೆ ಇರಲಿ, ನಿಮ್ಮ ಸಪೋರ್ಟು ಹೀಗೆ ಇರಲಿ. ಹಾಂ, ಸೊ ಇನ್ನು ಎಲ್ಲ ಹನುಮಾನ್ ದೇವಸ್ಥಾನದಲ್ಲೂ ನೋಡಬೇಕು, ಸಖತ್ತಾಗಿ ಡೆಕೋರೇಷನ್ ಮಾಡಿರ್ತಾರೆ, ಫ್ಲವರ್ ಡೆಕೋರೇಷನು, ಜನನೂ ಹಂಗೆ ಇರ್ತಾರೆ. ಸೊ ನಾವು ಸ್ವಲ್ಪ ಬೇಗ ಹೋಗ್ಬಿಟ್ಟು ಬರೋಣ ಅಂತ, ಇವಳಿಗೊಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೋಗೋಣ ದೇವಸ್ಥಾನಕ್ಕೆ. ನಾನು ಬರೋಕ್ಕೂ ಮುಂಚೆ ಆ್ಯಕ್ಟಿವ್ ಇದ್ಲು, ನಾನು ಬಂದಮೇಲೆ ಈ ಥರ ಆ್ಯಕ್ಟಿಂಗು, ಡ್ರಾಮಾ ಕ್ವೀನು. ಹಾಂ, ಬರೋಕ್ಕೆ ಮುಂಚೆ ನಗ್ತಾಯಿದ್ಲು, ಈಗ ನಾ ಅಮ್ಮ ಇದ್ದೀನಿ ಅಂತ ಜಾಸ್ತಿ ಅಳೋದು, ಪ್ಯಾಂಪ್ರಿಂಗ್ ಮಾಡಬೇಕಲ್ಲ ಜಾಸ್ತಿ, ಅದಕ್ಕೆ ಅಲ್ವಾ. ನಿಮ್ಮ ಮಕ್ಕಳೇ ಹಂಗೆ, drama kids, drama kids, drama kids.
ಆ, ನೋಡ್ತಾ ಇದ್ದೀರಲ್ಲ, ನಾನ್ ಆಕ್ಚುಲಿ ನಾನು ಲಕ್ಕಿ ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ನಾನ್ ಹೋದಾಗ ಆ ದೇವಸ್ಥಾನದ ಸ್ವಲ್ಪ ಮುಂದೆಯಿಂದ ಕ್ಯೂ ಇತ್ತು. ನಾನ್ ಹೊರಗ್ ಬಂದ್ನಲ್ಲ, ಹೊರಗ್ ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲೇ ಪ್ರಸಾದ ತಿನ್ಕೊಂಡ್ ಬರೋಷ್ಟೊತ್ತಿಗೆ ಕ್ಯೂ ಎಷ್ಟಾಗಿತ್ತು ಗೊತ್ತಾ? ಒಂದು ಕಿಲೋಮೀಟರ್ ಅಷ್ಟು ಕ್ಯೂ ಆಗೋಗ್ಬಿಟ್ಟಿತ್ತು. ಈ ದೇವಸ್ಥಾನ ಬಂದ್ಬಿಟ್ಟು ಬಟ್ವಾಡಿ ಹ್ಮ್ ಆಂಜನೇಯ ದೇವಸ್ಥಾನ ಇದು. ಸೊ ಲಾಸ್ಟ್ ಟೈಮ್ ಹೋದಾಗ ನಾವು ಕೂಡ ಒಂದು ಕಿಲೋಮೀಟರ್ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿದ್ದು ಲಾಸ್ಟ್ ಇಯರ್ ಹನುಮಾನ್ ಜಯಂತಿಗೆ ಹೋದಾಗ. ಬಟ್ ಈ ಸಲ ಬೇಗನೆ ದರ್ಶನ ಆಗೋಯ್ತು. ನಾನ್ ಹೋಗಿದ್ದ ಟೈಮ್ ಬೇಗನೆ ದರ್ಶನ ಆಯ್ತು. ಇನ್ನೊಂದ್ ಸ್ವಲ್ಪ ಲೇಟ್ ಆಗಿದ್ರು ನಾನು ಒಂದ್ ಕಿಲೋಮೀಟರ್ ಕ್ಯೂ ಅಲ್ಲಿ ನಿಂತ್ಕೋಬೇಕಾಗಿತ್ತು, ನಾನು ಲಶಿಕಾ. ಸೊ ಲಶಿಕಂಗ್ ಬೇರೆ ಒಂದ್ ಸ್ವಲ್ಪ ಹಂಗೋ ಹಿಂಗೋ ಇತ್ತಲ್ಲ, ಬೇಗ ಹೋಗ್ಬಿಟ್ ಬರೋಣಪ್ಪ ಅಂತಾನೆ ಅನ್ಕೋತಾ ಇದ್ದೆ. ಬಟ್ ದೇವ್ರು ಬೇಗನೆ ದರ್ಶನ ಮಾಡಿಸಿ ಕೊಟ್ರು. ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ನೋಡಿ ಆಂಜನೇಯ ದೇವಸ್ಥಾನ, ಆ ಹೂವಿನ ಅಲಂಕಾರ, ಆ ಅದ್ ನೋಡೋದಿಕ್ಕೆ ಒಂಥರ ಕಣ್ ತುಂಬಾ ಸಂತೋಷ ಆಗ್ಬಿಡತ್ತೆ. ಆ ದೇವ್ರನ್ನ ನೋಡ್ತಾ ಇದ್ರೆ ಹೀಗೆ ಯಾವುದೇ ಒಂದು ಟೆನ್ಷನ್ ಕೂಡ ಇರೋದಿಲ್ಲ, ಫುಲ್ ನೆಮ್ಮದಿ ಸಿಕ್ಬಿಡತ್ತೆ. ಇನ್ನ ದೇವಸ್ಥಾನದಿಂದ ಬಂದ್ಮೇಲೆ ಆ ಸರಿ ಸಾಂಬಾರ್ ಏನೂ ಇರ್ಲಿಲ್ಲ, ಟೊಮೆಟೊ ಬಾತ್ ಮಾಡೋಣ, ಕ್ವಿಕ್ ಆಗಿ ಆಗೋಗುತ್ತೆ, ಮತ್ತೆ ಈ ಚಳಿಗೆ ಬಿಸಿ ಬಿಸಿಯಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಟೊಮೆಟೊ ಬಾತ್ನೆ ಮಾಡ್ತಾ ಇದ್ದೆ. ಟೊಮೆಟೊ ಕೂಡ ತುಂಬಾ ಕಡಿಮೆ ಆಗಿದೆ ರೇಟ್ ಇವಾಗ, ಇಪ್ಪತ್ತು ರೂಪಾಯಿ ಒಂದ್ ಕೆಜಿ. ಹಂಗಾಗಿ ಸರಿ ಟೊಮೆಟೊ ಬಾತೆ ಮಾಡೋಣ, ಖಾರ ಖಾರವಾಗಿ ಸ್ಪೈಸಿಯಾಗಿ ಚೆನ್ನಾಗಿರತ್ತೆ ಅಂತ ಮಾಡ್ತಾ ಇದ್ದೀನಿ. ಇನ್ನ ಲಶಿಕಂಗೆ ತುಂಬಾ ಜನ ಹೇಳ್ತಿದ್ರಿ, ಅಕ್ಕ ಅದು ಚಿಕನ್ ಪಾಕ್ಸ್ ಅಲ್ಲ, ಅಮ್ಮ ಅಲ್ಲ, ಅದು ಆ, ಕಾಯಿ ಕೈ ಕಾಲು ಬಾಯಿ ಜ್ವರ ಅಂತ. ಹೌದು, ಸೊ ನಾನು ಮೊದ್ಲು ಅದನ್ನೇ ನೋಡಿದ್ದೆ. ಬಟ್ ಡಾಕ್ಟರ್ ಇನ್ನೊಬ್ರು ಮಕ್ಳು ಡಾಕ್ಟರ್ ಅಲ್ಲ, ನಮ್ಮ ಮನೆ ಹತ್ರ ಇರೋ ಡಾಕ್ಟರ್ ಹಂಗ್ ಹೇಳಿದ್ರಲ್ಲ, ಹಂಗಾಗಿ ನಾನು ಅದೇ ಅನ್ಕೊಂಡು ಸುಮ್ನೆ ಆದೆ. ಆ, ಇಚ್ಚಿಂಗ್ ಏನೂ ಇಲ್ಲ ಇವಾಗ ಜಾಸ್ತಿ, ಅವಳಿಗೆ ಇಚ್ಚಿಂಗ್ ತರ ಏನಿಲ್ಲ, ಬಟ್ ಬಾಯಲ್ಲಿ ಹುಣ್ಣು ಮಾತ್ರ ಜಾಸ್ತಿ ಅಷ್ಟೇ.
ಇನ್ನು ನಾನು ಟೈಟಲಲ್ಲೇ ಹೇಳ್ದಂಗೆ ಹಾಗೆ ತಮ್ನೇಲಲ್ಲಿ ಹಾಕ್ದಂಗೆ ನನ್ನ ಓಲ್ಡ್ ಮೆಮೊರೀಸ್ ಕೆಲವೊಂದು ಶೇರ್ ಮಾಡ್ಕೋತೀನಿ. ಹಾಗಾಗಿ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಆ ಟೊಮೆಟೊ ಬಾತ್ ರೆಸಿಪಿ ಕೂಡ ನಾನು ಸುಮಾರು ಸಲ ತೋರಿಸಿದ್ದೀನಿ, ಸ್ಪೈಸಿಯಾಗಿ ಕ್ವಿಕ್ ಆಗಿ ಹೇಗೆ ಮಾಡ್ಕೋಬಹುದು ಟೇಸ್ಟಿಯಾಗಿ ಅಂತ. ಈ ಚಳಿಲಿ ಯಾರು ಸ್ವೀಟ್ ತಿನ್ನಕ್ ಇಷ್ಟಪಡಲ್ಲ. ಸೊ ಜಾಸ್ತಿ ಖಾರ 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 ಸ್ಪೈಸಿಯಾಗಿ ಇರಬೇಕು. ಇನ್ನ ನಾನ್ ವೆಜ್ ತಿನ್ನೋರಾದ್ರೆ ಇನ್ನ ನಾನ್ ವೆಜ್ ಎಷ್ಟು ಸಲ ತಿಂತಾರೋ ಗೊತ್ತಿಲ್ಲ. ಆ ಸೊ ಹಾಗಾಗಿ ನನ್ನ ಓಲ್ಡ್ ಮೆಮೊರೀಸ್ ಒಂದ್ ಸ್ವಲ್ಪ ಇದೆ, ಅದನ್ನ ಹೋಗಿ ನೋಡ್ಕೊಂಡ್ ಬನ್ನಿ, ತುಂಬಾನೇ ಚೆನ್ನಾಗಿದೆ ಅದೆಲ್ಲ. ಸೊ ಹಾಗಾಗಿ ಸ್ಕಿಪ್ ಮಾಡ್ಬೇಡಿ, ಎಲ್ಲೂ ಫುಲ್ ವಿಡಿಯೋ ನೋಡಿ. ಸೊ ಓಲ್ಡ್ ಮೆಮೊರೀಸ್ ಅಂತ ಹೇಳಿದ್ದೆ, ನನ್ನ ಸೀಮಂತದ್ದು ಫೋಟೋಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಸೀಮಂತ ಬಂದ್ಬಿಟ್ಟು ಬಟ್ವಾಡಿಲಿ ರಾಯಲ್ ಕನ್ವೆನ್ಷನ್ ಹಾಲ್ ಇದೆ, ಅಲ್ಲಿ ಆಗಿದ್ದು. ಸೊ ಇದು ನನ್ಗೆ ಫಸ್ಟ್ Function ಅಂತಾನೆ ಹೇಳ್ಬೋದು ಒಂದು ಹೆಣ್ಣಾಗಿ. ಆ ಯಾಕೆಂದ್ರೆ so marriage is the first function ಆಗಿರುತ್ತೆ, ಬಟ್ ನನ್ಗೆ ಅಷ್ಟೊಂದೇನ್ ಆಗಿರ್ಲಿಲ್ಲ. ಸೊ ಅದೇ ನನ್ ಆಸೆ ಕನ್ಸು ಎಲ್ಲ ಅದ್ರಲ್ಲೇ ಇರುತ್ತೆ. ಬಟ್ ಏನ್ ಮಾಡಕ್ಕಾಗಲ್ಲ, ಕೆಲವೊಂದು ಸ್ಯಾಕ್ರಿಫೈಸಸ್ ಹೇಗೆ ಆಗ್ಬೇಕು ಅಂತ ಬರ್ದಿರತ್ತೆ, ಸೊ ಹಾಗೇನೆ ಆಗತ್ತೆ. ಹಾಗಾಗಿ ಇದು ನನ್ನ ಸೀಮಂತ, ನನ್ನ ಮೊದಲ Function ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈ ಫೋಟೋಸ್ನ ನಾನು ನಿಮ್ಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಎಲ್ಲ ಮೆಲ್ಕ್ ಹಾಕೋಬೇಕು ಅಂತ ಅನ್ನಿಸ್ತು. ಸೊ ತುಂಬಾ ಲೆಸನ್ಸ್ ತುಂಬಾ ಲೆಸನ್ಸ್ ಕಲ್ತೆ ನಾನು. ಇದು ಬಂದು two thousand fifteen November twenty seventh ಆಗಿರೋವಂಥದ್ದು babyshower Function. ನಮ್ಮ ಮನೆಗೆ ಒಂದು ಕಿಲೋಮೀಟರ್ ಅಷ್ಟೇ ಈ ಹಾಲ್ ಇದ್ದಿದ್ದು. ನಮ್ಮ ಅಪ್ಪನ ಫ್ಯಾಕ್ಟ್ರಿಗೆ ತುಂಬಾ ನಿಯರ್ ಇದು, ವಾಕೇಬಲ್ ಮೈನ್ ರೋಡಲ್ಲೇ ನಿಮ್ಗೆ ಸಿಗತ್ತೆ, ಬಟ್ವಾಡಿ ಮೈನ್ ರೋಡಲ್ಲೇ, ಬ್ರಿಡ್ಜ್ ಅಂಡರ್ ಪಾಸ್ ಕೆಳಗಡೆನೆ. ತುಂಬಾ ಚೆನ್ನಾಗಿದೆ ರಾಯಲ್ ಕನ್ವೆನ್ಷನ್ ಹಾಲು, ಎ ಸಿ ಇದು ಸಖತ್ತಾಗಿದೆ. Mini mini party halls, mini mini functions ಎಲ್ಲಾನು ಮಾಡ್ಕೋಬಹುದು. ಸೊ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ನಾನು ಹೀಗಿದ್ದೆ. ಸೊ ಹೇಗಿದ್ದೀನಿ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅವಾಗೇನು ಏನು ಯೂಟ್ಯೂಬ್ ಇಲ್ಲ, ಎಂಥದ್ದು ಇಲ್ಲ, ಮೇಕಪ್ ಬಗ್ಗೆ ಅಷ್ಟು ಅರಿವಿಲ್ಲ. ಸೊ ಮೇಕಪ್ ಮಾಡೋರು ಕೂಡ ಒಬ್ರು ಅಕ್ಕ ಬಂದಿದ್ರು, ನನಗೆ ಗೊತ್ತಿರೋರು ಬ್ಯೂಟಿ ಪಾರ್ಲರ್ ಇಂದ. ಅಕ್ಕ ಆ, ಅಕ್ಕನೇ ಮಾಡಿ ಹೋಗಿದ್ದು ಸ್ಯಾರಿ ಡ್ರಾಪಿಂಗು ಮತ್ತೆ ಮೇಕಪ್ ಎಲ್ಲಾನು. ಅಷ್ಟು ಐಡಿಯಾನೇ ನನಗಿರ್ಲಿಲ್ಲ, ಮೇಕಪ್ ಹೇಗ್ ಮಾಡಿಸ್ಕೋಬೇಕು ಹೇಗೆ ಅಂತ ಏನು ಐಡಿಯಾ ಇರ್ಲಿಲ್ಲ ನನ್ಗೆ. ಸೊ ಟೂ ತೌಸಂಡ್ ಫಿಫ್ಟೀನ್, ಈಗಾಗಲೇ two thousand twenty four, almost nine years. So ಇದು ಪ್ರಕುಲ್ ಹೋಟೆಲ್ ಇದ್ದಿದ್ದು, ಸೀಮಂತ Function ಇದು. ಸೊ ತುಂಬಾ ಜನ ಬಂದಿದ್ರು, ಕರ್ದಿದ್ ಎಲ್ಲಾರು ಕೂಡ ಬಂದಿದ್ರು, ತುಂಬಾ ಖುಷಿ. ಆ ರಿಲೇಷನ್ಸ್ ಆಗಿರ್ಬೋದು, ಊರಿಂದ ಆಗಿರ್ಬೋದು, ನಮ್ಮ ಮನೆ ಏರಿಯಾ ಆ ನೈಬರ್ಸ್ ಆಗಿರ್ಬೋದು, ನಮ್ಮ ಮನೆ ಏರಿಯಾ ಪರಿಚಯದವ್ರು ಆಗಿರ್ಬೋದು, ಆ ಎಲ್ಲಾರು ಬಂದಿದ್ರು. ತುಂಬಾ ತುಂಬಾನೇ ಖುಷಿ ಆಯ್ತು. ಅಂಡ್ ಇದ್ರಿಂದ ನಾನು ಅಂದ್ರೆ ಏನಂದ್ರೆ ನನ್ಗೆ ಪ್ರಕುಲ್ಗೆ ನಾನು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದನು ತುಂಬಾ ಲೆಸನ್ಸ್ ಕಲ್ತಿದ್ದೀನಿ. ತುಂಬಾ ಲೆಸನ್ಸ್ ಅಂದ್ರೆ ಅತ್ತಿರೋದೇ ಜಾಸ್ತಿ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ, ನಕ್ಕಿರೋದಕ್ಕಿಂತ ಅತ್ತಿರೋದೇ ಜಾಸ್ತಿ. ಬಟ್ ಅವಾಗ ನನ್ಗೆ ಏನು ಗೊತ್ತಾಗ್ತಾನೆ ಇರ್ಲಿಲ್ಲ, ನನ್ಗೆ ಫುಲ್ ಮೈಂಡ್ ಬ್ಲ್ಯಾಂಕ್ ಆಗ್ಬಿಟ್ಟಿತ್ತು. ಬಟ್ ತುಂಬಾ ತುಂಬಾ ತುಂಬಾನೇ ಪಾಠಗಳನ್ನ ಕಲ್ತೆ. ತುಂಬಾ ಅಂದ್ರೆ ಲೈಫ್ ಬಗ್ಗೆ ತುಂಬಾನೇ ಕಲ್ತ್ಕೊಂಡೆ. ಲೈಫಲ್ಲಿ ಹೀಗೆ ಇರುತ್ತೆ, ಹೀಗೆ ಫೇಸ್ ಮಾಡ್ಬೇಕು, ಹೀಗೆ ಜೀವನ ಮಾಡ್ಬೇಕು, ಬಂದಿರೋದನ್ನ ಎಲ್ಲದನ್ನು ಫೇಸ್ ಮಾಡ್ಬೇಕು, ನಾವ್ ಯಾವ್ದನ್ನು ತಪ್ಪಿಸ್ಕೊಳಕ್ಕಾಗಲ್ಲ. ಸೊ ಬಂದಿರೋದನ್ನ ಪ್ರಾಬ್ಲಮ್ನ ಹೇಗ್ ಸಾಲ್ವ್ ಮಾಡ್ಕೋಬೇಕು ಅನ್ನೋದು ಪ್ರತಿಯೊಂದು ಕಲ್ತೆ. ಹೇಗೆಲ್ಲ ಪ್ರಾಬ್ಲಮ್ಸ್ ಲೈಫಲ್ಲಿ ಬರುತ್ತೆ ಒಂದ್ ಹೆಣ್ಣಿಗೆ, ಹೇಗೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ಬೇಕು ಒಂದ್ ಹೆಣ್ಣು ಅಂತ ಪ್ರತಿಯೊಂದು ನಾನು ಇದೇ ಟೈಮಲ್ಲೇ ನಾನು ಕಲ್ತಿದ್ದು. ಹೇಳಿದ್ನಲ್ಲ, ನಾನು ಈ ಪ್ರೆಗ್ನೆನ್ಸಿ ನೈನ್ ಮಂತ್ಸ್ ಪ್ರೆಗ್ನೆನ್ಸಿಲಿ ಅತ್ತಿರೋದೇ ಜಾಸ್ತಿ. ತುಂಬಾ ಪಾಠಗಳನ್ನ ಕೂಡ ಕಲ್ತ್ಕೊಂಡೆ. ತುಂಬಾ ಜನರು ಮುಖವಾಡ ಕೂಡ ಬಯಲಾಯ್ತು. ತುಂಬಾ ಜನರು ಹೇಗೆ ಏನು ಅಂತ ಎಲ್ಲಾನು ಕೂಡ ಅರ್ಥ ಆಯ್ತು. It's okay, ಅದೆಲ್ಲ ಆಗೋಯ್ತು, ಬಿಟ್ಬಿಡಿ. ಇನ್ನ ಕೆಲವೊಂದು ಸಿಂಗಲ್ಸ್ ಎಲ್ಲ ತೆಗೆಸ್ಕೊಂಡೆ. ಮತ್ತೆ ದಯವಿಟ್ಟು ಕೇಳ್ಬೇಡಿ ಅವರೆಲ್ಲಿ ಇವರೆಲ್ಲಿ ಅಂತ. ನಾನು ಎಲ್ಲೆಲ್ಲಿ ಯಾರ್ಯಾರು ನನ್ನ ದುಶ್ಮನ್ಗಳಿದ್ದಾರೆ, ಸೊ ಎಲ್ಲಾ ಕಡೆನೂ ಫೋಟೋಸ್ ಡಿಲೀಟ್ ಡಿಲೀಟ್ ಡಿಲೀಟ್. ಇದ್ರಲ್ಲೇ ಅಂತ ಅಲ್ಲ, ಎಡಿಟಿಂಗ್ ಅಂತಾನೆ ಅಲ್ಲ, ನಾನು ಹಾರ್ಡ್ ಡಿಸ್ಕಲ್ಲಿ ಸೇವ್ ಮಾಡ್ಕೊಂಡಿದ್ದೀನಿ, ಲ್ಯಾಪ್ಟಾಪ್ ಅಲ್ಲಿ ಇದೆ. ಸೊ ಎಲ್ಲಾ ಕಡೆನೂ ಒಂದು ಇಂಚು ಬಿಡದಲ್ಲೇ ಸೊ ನನ್ನ ದುಶ್ಮನ್ಗಳು ಯಾರ್ಯಾರಿದ್ದಾರೆ ಎಲ್ಲಾರ್ದು ಡಿಲೀಟ್ ಮಾಡಿದೀನಿ. ಹಾಗಾಗಿ ಎಲ್ಲೂ ಕೂಡ ಸಿಗಲ್ಲ. ಸೊ ನಾನು ಹೀಗೆ ನನ್ನ ಸ್ಯಾರಿ ಕಲರು ಹೀಗಿತ್ತು. ಇದು ಬಂದು ನಾನು ಎನ್ ಎಸ್ ಸಿಲ್ಕ್ಸ್ ಅಲ್ಲಿ ತಗೊಂಡಿದ್ದು, ಪರ್ಚೇಸ್ ಮಾಡಿದ್ದು ಎಂ ಜಿ ರೋಡಲ್ಲಿ. ಅವಾಗ ರೇಷ್ಮೆ ಸೀರೆ ಆ ಒಂಬತ್ತು ಸಾವಿರ ಚಿಲ್ಲರೆ ಏನೋ ಆಗಿತ್ತು. ನನಗೆ ಪರ್ಪಲ್ ವಿತ್ ಲ್ಯಾವೆಂಡರ್ ಕಲರ್ ಅಲ್ಲಿ ಇತ್ತು. ಅಂಡ್ ಹಾಗೆ ತಂಗಿ ಈ ತರ ರೆಡಿ ಆಗಿದ್ಲು, ಫ್ಯಾನ್ಸಿ ಸ್ಯಾರಿ ತಗೊಂಡಿದ್ಲು. ಸೊ ಎಲ್ರು ಅವಾಗ ಒಂಥರಾನೇ ಇದ್ವಿ. ಒಂಬತ್ತು ವರ್ಷದಿಂದ ನಾನು ಅಷ್ಟೇ, ತಂಗಿ ಅಷ್ಟೇ, ಅಪ್ಪ ಅಮ್ಮ ಎಲ್ರು ಕೂಡ ಅಷ್ಟೇ. ಇನ್ನು ತುಂಬಾ ಜನ ದೊಡ್ಡವರೆಲ್ಲ ಬಂದು ವಿಶ್ ಮಾ ಅಂದ್ರೆ ಆಶೀರ್ವಾದ ಮಾಡ್ಬಿಟ್ಟು ಹೋದ್ರು. ಅದೇ ಒಂಥರ ಖುಷಿ. ಆ ಗೊತ್ತಿಲ್ಲ, ಆ ಕೆಲವ್ರಿಗೆ ಕೆಲವೊಬ್ರು ಒಂದೊಂದು ಟೈಮಲ್ಲಿ ಒಂದೊಂದು ತರ ಲೆಸನ್ಸ್ ಕಲಿತಾರೆ. ನನ್ಗೆ ಈ ಟೈಮಲ್ಲಿ ನಾನ್ ಲೆಸನ್ಸ್ ಕಲ್ತಿರೋದು. ಸೊ ಅವಾಗ ಎಷ್ಟು ಅತ್ತಿದ್ದೀನೋ ಇವಾಗ ಅಷ್ಟು ಖುಷಿ ಖುಷಿಯಾಗಿದ್ದೀನಿ, ಅಷ್ಟು ಸ್ಟ್ರಾಂಗ್ ಆಗಿದ್ದೀನಿ. ಸೊ ಈ ಇಷ್ಟು ನಾನು ಆ ಈ ತರ ಇರೋದಕ್ಕೆ ಕಾರಣ ಅದೇ ಬೇಸ್ ಅಂತಾನೆ ಹೇಳ್ಬೋದು. ಒಂದೊಂದ್ಸತಿ ನನ್ಗೆ ಹ್ಮ್ ನನ್ಗೆ ಚಿಕ್ಕ ವಯಸ್ಸಿಗೆ ಎಲ್ಲಾನು ಅರ್ಥ ಆಯ್ತಲ್ಲ, ಅರ್ಥ ಮಾಡ್ಸೋ ತರ ದೇವ್ರು ಮಾಡುದ್ನಲ್ಲ ಅನ್ನೋ ಖುಷಿ ಕೂಡ ಇದೆ. ಹಾಗೆ ತುಂಬಾ ಟೈಮ್ನು ಸ್ಪಾಯ್ಲ್ ಮಾಡ್ಕೊಂಡೆ, ಅದೊಂದು ಬೇಜಾರು ಕೂಡ ಇದೆ. ಓಕೆ, ಎರಡು ಲೈಫಲ್ಲಿ ಇದ್ರೇನೆ ಆ ಚೆನ್ನಾಗಿರೋದು. ಮೈನಸ್ಸು ಪ್ಲಸ್ಸು, ಕಷ್ಟ ಸುಖ ಎರಡು ಇದ್ರೇನೆ ಲೈಫ್ ಚೆನ್ನಾಗಿರೋದು. ಯಾವಾಗ್ಲೂ ಸುಖ ಇದ್ರೂ ಚೆನ್ನಾಗಿರಲ್ಲ, ಯಾವಾಗ್ಲೂ ಕಷ್ಟ ಇದ್ರೂ ಚೆನ್ನಾಗಿರಲ್ಲ. ಸೊ ನನ್ನ ಟೂ ತೌಸಂಡ್ ಫಿಫ್ಟೀನ್ ಮೆಮೊರಿ, ಸೀಮಂತದ ಮೆಮೊರೀಸ್ ಜೊತೆಗೆ ಕೆಲವೊಂದು ಆ ಇದ್ರಲ್ಲಿ ಹೆಂಗಿದ್ದೆ ನಾನು ಅಂತಾನೂ ಕೂಡ ಶೇರ್ ಮಾಡ್ಕೊಂಡೆ ಅಷ್ಟೇ. ಅದ್ ಬಿಟ್ರೆ ಬೇರೆ ಏನೂ ಇಲ್ಲ. ಇನ್ನು ಊಟ ಕೂಡ ಅಷ್ಟೇ, ಊಟ ಕೂಡ ತುಂಬಾನೇ ಚೆನ್ನಾಗಿ ಮಾಡ್ಸಿದ್ವಿ. ಅಂಡ್ ನಾನು ಅಪ್ಪನೇ ಎಲ್ಲ, ಅಪ್ಪ ನನ್ಗೆ ಬಿಟ್ಟಿದ್ರು, ನಿನ್ಗೆ ಏನೇನ್ ಬೇಕೋ ಐಟಮ್ಸ್ ಎಲ್ಲ ಇದನ್ ಮಾಡ್ಕೊ, ಸೆಲೆಕ್ಟ್ ಮಾಡ್ಬಿಟ್ಟು ಹೇಳು, ಅಂತ ಹೇಳಿದ್ರು. ಸೊ ಅದೇ ತರಾನೇ ತುಂಬಾ ಜನ ಬಂದಿದ್ರು, ತುಂಬಾ ಜನ ವಿಶ್ ಮಾಡಿ ಬ್ಲೆಸ್ ಮಾಡಿ ಕೂಡ ಹೋದ್ರು. ಅದೇ ಒಂಥರ ಖುಷಿ. ಇವಾಗ್ಲೂ ಇವೆಲ್ಲ ಹಳೆ ಮೆಮೊರೀಸ್ ನೋಡಿದಾಗ ಒಂಥರ ಖುಷಿ ಆಗತ್ತೆ ನನ್ಗೆ. ಸೊ ನೀವು ಕೂಡ ಇದನ್ನ ನೋಡಿರಿಲ್ಲ, ಹಾಗಾಗಿ ಮೇನ್ ನಿಮಗೆ ನಾನು ಶೇರ್ ಮಾಡ್ಕೋಬೇಕು ಸೀಮಂತದ ಫೋಟೋಸ್ ಅಂತ ನನ್ಗೆ ಅನಿಸ್ತು. ಸೊ ಹಾಗಾಗಿ ಶೇರ್ ಮಾಡ್ಕೊಂಡೆ. ಹೇಗಿದೆ ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಹೇಗ್ ಕಾಣಿಸ್ತಿದೀನಿ ಅಂತಾನು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. So past is past. So ಎಲ್ಲ ಲೈಫಲ್ಲೂ ಇದ್ದಿದ್ದೆ ಅಲ್ವಾ ಗೋಳು. ಗೋಳ್ನ ತುಳಿದು ಬಿಟ್ಟು ನಾವು ಮುಂದಕ್ಕೆ ಹೋಗ್ಬೇಕಷ್ಟೇ, ಇನ್ನೇನು ಇಲ್ಲ ಲೈಫಲ್ಲಿ. ಅದನ್ನ ಮಾತ್ರ ಕಲಿಬೇಕು. ಇನ್ನ ತುಂಬಾ ವೆರೈಟಿ ಫ್ರೂಟ್ಸು, ಸ್ವೀಟ್ಸು ಎಲ್ಲಾನು ಇಟ್ಟಿರ್ತಾರೆ, ಅದೆಲ್ಲ ನಿಮ್ಗೆ ಗೊತ್ತೇ ಇತ್ತು. ಅಂಡ್ ಡೆಕೋರೇಷನ್ ಕೂಡ ಅಷ್ಟೇ ಸಿಂಪಲ್ ಆಗಿ, ಕ್ಯೂಟ್ ಆಗಿ, ಎಲಿಗೆಂಟ್ ಆಗಿ ತುಂಬಾ ಚೆನ್ನಾಗಿ ಮಾಡ್ಸಿದ್ರು. ನನ್ಗಂದ್ರೆ ಏನೇ ಅಂದ್ರೆ ಏನು ಐಡಿಯಾ ಇರ್ಲಿಲ್ಲ. ಸೊ ಹೇಗಿತ್ತು, ಆ, ಹೇಗಿದೆ ಶ್ರೀಮಂತದ ಫೋಟೋಸ್ ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಮತ್ತೆ ಸಿಗೋಣ, ಬಾಯ್ ಬಾಯ್.